ಅವ್ರು ಯಾರೋ ಶಿವ ಅಂತ ಮಾತಾಡಿದ್ರಲ್ಲ ಸರ್.
ಅಲ್ಲ, ತಾವ್ಯಾರು ಮಾತಾಡೋದು?
ಅವ್ರಿಗೆ ಹೇಳಿ ಸರ್, ನನ್ನ ಹೆಸರು ಸಿಂಧನೂರ್ ಅಂತ ಹೇಳಿ ಸರ್.
ಭಕ್ತನ ಬಿಟ್ಟರೆ ನಾವೆಲ್ಲ, ನಮ್ ಬಿಟ್ಟು ಭಕ್ತರಿಲ್ಲ. ಭಕ್ತನ ಪ್ರಶ್ನೆ ಮಾಡಿ.
ಸುಮ್ಮನೆ ಜನ ಅಪಪ್ರಚಾರಕ್ಕೆ ಇದು ಮಾಡ್ತಾ ಇದ್ದಾರೆ. ಅವ್ರಿಗೆ ಅವ್ರು ಮಾಡಿದ್ದ ಅವ್ರು ಉಣ್ತಾರ ಅಷ್ಟ, ಅವ್ರಿಗೆ ಅವ್ರು ಮಾಡಿದ್ದ ಅವ್ರು ಉಣ್ತಾರ ಅಷ್ಟ.
ಯಾವಾಗ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅವ್ರು ಮಾತನಾಡಿದ್ದನ್ನ ಯಥಾವತ್ತಾಗಿ ಹರಿಬಿಟ್ರು, ಬೇರೆ ಬೇರೆ ಆಂಗಲಲ್ಲಿ ತಿರ್ಸ್ಕೊಳ್ಳಿಕ್ ನೋಡಿದ್ರು. ಒಂದ್ ಕಡೆ ರಾಜಕೀಯ ತಿರುಗ್ತು, ಒಂದ್ ಕಡೆ ಧರ್ಮ ತಿರುಗ್ತು, ಒಂದ್ ಕಡೆ ಜಾತಿ ತಿರುಗ್ತು.
ಇತ್ತೀಚೆಗೆ ಡಾಕ್ಟರ್ ಹುಲಿಕಲ್ ನಟರಾಜು ಅವರಿಗೆ ಮಸ್ಕಿಯಿಂದ ದೇವಮಾನವ ಧಮಕಿ ಹಾಕುತ್ತಿರುವ ವಿಡಿಯೋವನ್ನ ಸ್ಥಳೀಯ ಪತ್ರಕರ್ತರು ಕಳಿಸಿಕೊಡುತ್ತಾರೆ.
ಖಡ್ಗ ಹಿಡ್ಕೊಂಡು ತಲೆ ಕತ್ತರಿಸ್ತೇನೆ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಇವರಿಗೆ ಭಯ ಅನ್ನುವಂಥ ದೂರ ಆಗಿದೆ ಅಂತಕ್ಕಂಥ ಯೋಚನೆ ಮಾಡಿ.
ಆ ವಿಡಿಯೋವನ್ನ ನೋಡಿ ಸಮಾಜಕ್ಕೆ ಎಚ್ಚರಿಕೆಯ ಗಂಟೆಯನ್ನ ಬಾರಿಸಲು doctor Hulikal Nataraj YouTube channel ಒಂದು ಸ್ಪೆಷಲ್ ಕವರೇಜ್ ಅನ್ನ ಮಾಡಿ ಅಪ್ಲೋಡ್ ಮಾಡಿತ್ತು.
ಈ ರೀತಿ ದೇವರು ಬರುತ್ತೆ, ದೆವ್ವ ಬರುತ್ತೆ ಅಂತ ಹೇಳಿ ಈ ಸಮಾಜಕ್ಕೆ ಮತ್ತು ಮನುಷ್ಯರ ಮನಸ್ಸಿಗೆ ನೋವಾಗದೆ ನಡ್ಕೊಳ್ಳೋ ಅಂತ ಯಾವುದೇ ಹೇಳಿಕೆಗಳಿದ್ರೆ ಒಂದು ವಿಡಿಯೋ ಮಾಡಿ ನಮಗೆ ಕಳಿಸಿ. ಇದು ನಾವು ಮಾತಾಡಲ್ಲ, ಕಾನೂನು ಮಾತಾಡುತ್ತೆ.